ನಮಸ್ತೆ. ನನ್ನ ಮುಂದೆ ಒಂದು ಕವರ್ ಎಸೆದ್ರು. ಬಟ್ಟೆ ಬದಲಾಯಿಸ್ಕೋ ಅಂದರು. ಯಾ ಯಾಕೆ ಅಂತ ಆ ಕವರ್ನಲ್ಲಿ ಏನಿದೆ ಅಂತ ನೋಡಿದ್ರೆ ಒಂದು ಸೀರೆ ಕಾಣ್ತು. ನನಗೆ ದಿಕ್ಕೇ ತೋಚಲಿಲ್ಲ. ನಾನು ನೋಡಿದ ಸಿನಿಮಾಗಳಲ್ಲೆಲ್ಲ ಕಣ್ಮುಂದೆ ಬಂದವು. ನಮ್ಮಿಬ್ಬರ ನಡುವೆ ಏನಾಗ್ತಿದೆಯೋ ಅಂತ ಭಯಪಟ್ಟೆ. ಆಗವನು ಮುಖ ಸಿಂಡರಿಸ್ಕೊಂಡು, ಏನು ನಿನ್ನ ತರಲೆ ಪ್ರಶ್ನೆಗಳು, ಯಾಕೆ ಅಂತ ಅಂದರೆ ಒದ್ದೆಯಾಗಿದೆಯಾ ಅದಕ್ಕೆ ಬಟ್ಟೆ ತಂದೆ ಅಂದ. ನನಗೆ ಬೇಡ ಅಂತ ತಕ್ಷಣ ಹೇಳಿದೆ. ಯಾಕೆ ಬೇಡ ಅಂತ ಗಂಭೀರವಾಗಿ ಕೇಳ್ದ. ಬೇಡ ಅಂದರೆ ಬೇಡ ಅಷ್ಟೇ ಅಂದೆ. ಕೋಪದಿಂದ ಒಂದು ಹೆಜ್ಜೆ ಮುಂದಿಟ್ಟು, ಯಾಕೆ ಬೇಡ ಅಂತ ಕೇಳಿದೆ ಅಂದ. ನಾನು ಸಾಕಷ್ಟು ಸಿನಿಮಾಗಳು, ಸೀರಿಯಲ್ಗಳಲ್ಲಿ ನೋಡಿದ್ದೀನಿ. ಈ ಸೀರೆಗಳು ತುಂಬ ಅಪಾಯಕಾರಿ. ಅದರ ಜೊತೆ ನನಗೆ ಸೀರೆ ಉಡೋದು ಕೂಡ ಸರಿಯಾಗಿ ಬರಲ್ಲ ಅಂತ ಹೆದರಿಕೆಯಿಂದ ಅಂದೆ. ನಿನಗೆ ಖಂಡಿತ ಹುಚ್ಚು ಹಿಡ್ದಿದೆ, ಅದೆಲ್ಲ ನಿನ್ನ ತಲೆಗೆ ತಕ್ಕ ಮಟ್ಟದ ವಿಷಯ ಅಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಬಟ್ಟೆ ಬದಲಾಯಿಸ್ಕೊ. ನಿನಗೆ ಬಟ್ಟೆ ಕೊಡೋ ಕಾರಣ ಒದ್ದೆ ಬಟ್ಟೆಯಲ್ಲಿದ್ದು ಹುಷಾರು ತಪ್ಪಿ ರಜೆ ತಗೊಂಡ್ರೆ ಅದು ನನಗೆ ನಷ್ಟ ಅಂತ. ಅವನ ಈ ವಿವರಣೆ ಕೇಳಿ ನನಗೆ ಶಾಕ್ ಆಗಿ ಬಾಯಿ ತೆರೆದೆ. ಬಾಯಿ ಮುಚ್ಚು ಅಂತ ಜೋರು ಮಾಡಿದ್ರು. ಸರ್, ನೀವು ನನ್ನ ಬೈತಿದ್ದೀರಿ ಅಂತ ಮುಖ ಅರಳಿಸ್ದೆ. ಅವನು ನನ್ನನ್ನು ವಿಚಿತ್ರವಾಗಿ ನೋಡ್ದ. ನಾನು ಗಪ್ಚುಪ್ ಅಂತ ಆ ಕವರ್ ಹಿಡಿದುಕೊಂಡು ಅದೇ ಕೋಣೆಯಲ್ಲಿದ್ದ ಸಣ್ಣ ಡ್ರೆಸ್ಸಿಂಗ್ ರೂಮ್ಗೆ ಹೋದೆ. ನನಗೇನೋ ಸೀರೆ ಉಡೋದು ಗೊತ್ತಿಲ್ಲ, ಹೇಗೋ ಪ್ರಯತ್ನಪಟ್ಟು ಸೀರೆ ಉಟ್ಟೆ. ಇಲ್ಲ ಇಲ್ಲ, ಸುತ್ತಕೊಂಡು ಅಂದರೆ ಚೆನ್ನಾಗಿರುತ್ತೆ. ಅಗಸ್ತ್ಯ ಯಾಕೆ ವೇಟರ್ನ ಬೈದ ಅಂತ ನನಗೆ ಅವಾಗ ಅರ್ಥ ಆಯಿತು. ಕೆಂಪು ಕಪ್ಪು ಮಿಶ್ರಿತ ತೆಳುವಾದ ಸೀರೆ ಮತ್ತು ಸ್ಲೀವ್ಲೆಸ್ ಬ್ಲೌಸ್ನಲ್ಲಿ ನಾನು ಚಳಿಗೆ ನಡಕ್ತಾ ಇದ್ದೆ. ಸೀರೆಯನ್ನು ಭುಜ ಸುತ್ತ ಕವಚ ಹಾಕೊಂಡು ಹೊರಗೆ ಬಂದೆ. ಅಷ್ಟರಲ್ಲಿ ಅಗಸ್ತ್ಯ ರಾತ್ರಿ ಊಟ ತರಿಸ್ಕೊಂಡಿದ್ದ. ಕುಳಿತುಕೋ ಅಂತ ಸೋಫಾ ತೋರಿಸ್ದ. ಅವನ ಪಕ್ಕ ಕೂತ್ಕೊಳ್ಳೋಕೆ ನಾಚಿಕೆ ಆಯಿತು. ಅವನ ಕೆಟ್ಟ ನೋಟಕ್ಕೆ ಹೆದರ್ಕೊಂಡು ಕುಳಿತುಬಿಟ್ಟೆ. ಅವನಷ್ಟಕ್ಕೆ ಅವನು ಬಡಿಸ್ಕೊಂಡು ತಿಂತಿದ್ದ. ನಾನು ಆ ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಹಾಕ್ಕೊಂಡು ತಿಂದೆ. ತಿನ್ನೋವರೆಗೂ ಏನೂ ಮಾತಾಡಲಿಲ್ಲ, ನನ್ನ ಕಡೆ ನೋಡಲೂ ಇಲ್ಲ. ಹೊರಗೆ ತುಂಬ ಜೋರಾಗಿ ಮಳೆ ಬರ್ತಿತ್ತು. ಊಟ ಮಾಡಿ ಕೈ ತೊಳ್ಕೊಂಡು ಬಂದೆ. ಕಿಟಕಿಗಳು ತೆರೆದಿದ್ವು. ತಣ್ಣನೆಯ ಗಾಳಿ ಬರ್ತಾ ಇತ್ತು. ಭುಜ ಸುತ್ತ ಕವಚ ಹಾಕಿದ್ದ ಸೀರೆ ಒಂದು ಕಡೆ ಬಂದಿತ್ತು. ನಿಜವಾಗದು ಪಾರದರ್ಶಕ ಸೀರೆ. ನನಗೆ ತುಂಬ ಮುಜುಗರ ಅನಿಸ್ತು. ಅಗಸ್ತ್ಯನ ಮುಂದೆ ತಿರುಗಾಡೋದು ಕಷ್ಟವಾಯಿತು. ಸರ್, ಕಿಟಕಿಗಳನ್ನ ಮುಚ್ಚಬೇಕಾ ಅಂತ ಚಳಿಗೆ ನಡುಗ್ತಾ ಕೇಳಿದೆ. ಸರಿ ಅಂತ ಅಂದ. ಅವನು ಹಾಸಿಗೆ ಮೇಲೆ ಕೂತು ಫೋನ್ ನೋಡ್ತಿದ್ದ. ಗಾಳಿ ಜೋರಾಗಿ ಬೀಸ್ತಿದ್ದ ಕಾರಣ ಕಿಟಕಿ ಬಾಗಿಲುಗಳು ಟಪಟಪ ಅಂತ ಹೊಡೆದುಕೊಡ್ತಾ ಇದ್ವು. ಮತ್ತೊಂದು ಕಡೆ ಮಿಂಚು, ಗುಡುಗು. ಗುಡುಗು ಬಂದಾಗಲೆಲ್ಲ ನನಗೆ ಹೆಚ್ಚು ಭಯವಾಗ್ತಿತ್ತು. ಯಾವಾಗಲೂ ಮಳೆ ಬಂದಾಗ ನನ್ನ ಅಪ್ಪ ನನ್ನ ಪಕ್ಕದಲ್ಲಿ ಇರ್ತಿದ್ರು. ಅಷ್ಟು ಭಯ ನನಗೆ.
ಕಿಟಕಿಗಳನ್ನು ಮುಚ್ಚುತ್ತಿದ್ದ ಹಾಗೆ ಒಂದು ಹೆಜ್ಜೆ ದೂರದಲ್ಲಿ ಅಗಸ್ತ್ಯ ಇದ್ದ. ನನಗೆ ಹೃದಯ ನಿಂತು ಹೋದಂಗಾಯಿತು. ಬೆನ್ನು ಸವರಿಕೊಂಡೆ. ನಿಧಾನವಾಗಿ ಅವನು ನನ್ನ ಹತ್ರ ಬರ್ತಿದ್ರೆ ಭಯದಿಂದ ನನ್ನ ಪ್ರಾಣನೇ ನಿಂತು ಹೋದಂತಾಗಿತ್ತು. ಕೈಯನ್ನು ನನ್ನ ಕಡೆ ಇಡ್ತಿದ್ರೆ ಅವನನ್ನು ಭಯದಿಂದ ನೋಡಿದೆ. ನಿಧಾನವಾಗಿ ನನ್ನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ. ಸರ್ ಅಂತ ತಳಮಳದಿಂದ ಅಂದೆ. ಉಶ್ ಅಂತ ನನ್ನ ನಡುಗುವ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು ಮಾತಾಡಬೇಡ ಅನ್ನುವಂತೆ ಸೂಚಿಸ್ದ. ನನ್ನ ಧ್ವನಿ ಗಂಟಲಲ್ಲೇ ನಿಂತು ಹೋಯಿತು. ಕಣ್ಣುಗಳನ್ನು ಅಗಲ ಮಾಡಿ ಅವನನ್ನೇ ನೋಡ್ತಾ ಇದ್ದೆ. ನನ್ನ ಕೈಯನ್ನು ಹಿಡ್ಕೊಂಡು ನನ್ನನ್ನು ಹತ್ತಿರ ತೆಗೆದುಕೊಂಡ. ಅವನ ಮತ್ತೊಂದು ಕೈ ನಿಧಾನವಾಗಿ ನನ್ನ ಸೊಂಟದ ಮೇಲೆ ಇಟ್ಟು. ನನ್ನ ಕಣ್ಣುಗಳು ಅವನ ಕೈ ಮೇಲೆಯೇ ಇದ್ವು. ಅವನ ಕೈಯ ತಣ್ಣನೆಯ ಸ್ಪರ್ಶಕ್ಕೆ ಬೆಚ್ಚಿ ಬಿದ್ದು ಅವನ ಕಡೆ ತಲೆ ತಿರುಗಿಸ್ದೆ. ಅವನ ಕಣ್ಣುಗಳಲ್ಲಿ ಮೊದಲಿಗಿಂತಲೂ ಹೆಚ್ಚಾಗಿ ಬೇಸರ, ಕೋಪ ಅಲ್ಲದೆ ಮತ್ತೇನೋ ಕಾಣ್ತಿತ್ತು. ತುಟಿಗಳನ್ನು ಬಿಗಿದುಕೊಂಡು ಆತಂಕದಿಂದ ನೋಡಿದೆ. ಅವನು ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಹತ್ತಿರ ಬಂದ. ತಕ್ಷಣ ತಲೆ ಕೆಳಗೆ ಹಾಕೊಂಡೆ. ನನ್ನ ಕೈಗಳನ್ನು ಹಿಡಿದಿದ್ದ ಅವನ ಕೈ ನಿಧಾನವಾಗಿ ನನ್ನ ಕೆನ್ನೆಯ ಮೇಲೆ ಇಟ್ಟಿತ್ತು. ಕಣ್ಣುಗಳನ್ನು ಮಾತ್ರ ಮೇಲೆತ್ತಿ ಅವನ ಕಡೆ ನೋಡಿದೆ. ನನ್ನ ತಲೆಯ ಹಿಂದಿನಿಂದ ತನ್ನ ಕೈಯನ್ನು ಹಾಕಿ ಮತ್ತೊಂದು ಕೈಯನ್ನು ನನ್ನ ಸೊಂಟದ ಸುತ್ತ ಹಾಕಿ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. ನನ್ನ ತಲೆ ಅವನ ಎದೆಗೆ ತಗಲ್ತು. ಆ ಹಠಾತ್ ಬೆಳವಣಿಗೆಗೆ ನನ್ನ ಕೈಗಳನ್ನ ಅವನ ಎದೆ ಮೇಲಿಟ್ಟೆ. ಅವನು ಶರ್ಟ್ ತೆಗೆದ್ರಿಂದ ನೇರವಾಗಿ ನನ್ನ ಕೈಗಳು ಅವನ ದೇಹಕ್ಕೆ ತಾಗದ್ವು. ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಕೊಂಡೆ. ನನ್ನ ಭುಜದ ಮೇಲೆ ಅವನ ತಂಪಾದ ತುಟಿಗಳು ತಾಗಿದ್ವು. ಅಸಹಜವಾಗಿ ನನ್ನ ಕೈಗಳು ಅವನ ಕುತ್ತಿಗೆ ಸುತ್ತ ಸೇರಿಕೊಂಡ್ವು. ನಿಧಾನವಾಗಿ ದೂರ ಸರಿಸಿ ನನ್ನ ಗಲ್ಲದ ಕೆಳಗೆ ಕೈ ಇಟ್ಟು ನನ್ನ ತುಟಿಗಳ ಮೇಲೆ ತನ್ನ ನೋಟ ತಿರುಗಿಸ್ದ. ನನ್ನ ಶರೀರ ಚಿಗುರು ಎಲೆಯಂತೆ ನಡುಗ್ತಿತ್ತು. ಅವನ ತುಟಿಗಳಿಗೂ ನನ್ನ ತುಟಿಗಳಿಗೂ ನಡುವೆ ಕೇವಲ ಗಾಳಿ ಹೋಗುವಷ್ಟು ಮಾತ್ರ ಜಾಗ ಇತ್ತು. ನನ್ನ ಹೃದಯದ ಬಡಿತ ಒಂದೇ ಸಮನೆ ಹೆಚ್ಚಿತ್ತು. ನಾನು ಸರಿಯಾಗಿ ಕಿಟಕಿ ಹಾಕಿಲ್ಲ ಅನಿಸುತ್ತೆ, ಮತ್ತೆ ಟಪ ಟಪ ಅಂತ ಹೊಡೆದುಕೊಂಡವು. ಪ್ರಜ್ಞೆ ಬಂದ ಮೇಲೆ ಎರಡು ಕೈಗಳನ್ನ ಅವನ ಎದೆ ಮೇಲೆ ಇಟ್ಟು ಬಲವಾಗಿ ತಳೆದೆ. ನಾನು ಹೀಗೆ ಮಾಡ್ತೀನಿ ಅಂತ ಅವನು ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ಹಿಂದಕ್ಕೆ ಹೆಜ್ಜೆ ಇಟ್ಟ. ಸೀರೆ ಸುತ್ತಕೊಂಡು ಭಯದಿಂದ ಅವನನ್ನು ನೋಡಿದೆ. ಅವನು ಕೆಲವು ಕ್ಷಣಗಳ ಕಾಲ ನನ್ನ ಕಡೆ ನೋಡಿ ಮೇಜಿನ ಮೇಲಿದ್ದ ಸಿಗರೆಟ್ ಪ್ಯಾಕೆಟ್ ತೆಗೆದುಕೊಂಡು ಆ ಕೋಣೆಯಿಂದ ಹೊರಗೆ ಹೊರಟು ಹೋದ. ಹಾಗೆ ನೆಲದ ಮೇಲೆ ಕುಳಿತು ಬಿಟ್ಟೆ. ಕಣ್ಣೀರು ನನ್ನ ಮೇಲೆ ಸುರಿದು ಬಿಟ್ವು. ಮತ್ತೆ ಅರ್ಧ ಗಂಟೆ ಕಳೆದರೂ ಅವನು ಬರಲಿಲ್ಲ. ಸೋಫಾಕ್ಕೆ ಒರಕೊಂಡು ಅದರ ಮೇಲೆ ತಲೆ ಇಟ್ಟು ಕುಳಿತೆ. ನನ್ನ ಯೋಚನೆಗಳು ಹಿಂದಿನ ಕಾಲದ ಕಡೆಗೆ ತಿರುಗಿದ್ವು. ಅಪ್ಪನಿಗೆ ಅಪಘಾತ ಆಗೋದಕ್ಕೆ ಮುಂಚೆ ನನಗೂ ಮತ್ತು ಅಗಸ್ತ್ಯನಿಗೂ ಮದುವೆ ಮಾಡಬೇಕು ಅಂತ ನಮ್ಮ ಕುಟುಂಬ ಅವರ ಕುಟುಂಬ ಅಂದ್ಕೊಂಡಿದ್ವು.
ಆಗ ಅಗಸ್ತ್ಯ ಭಾರತಕ್ಕೆ ಬಂದಿರಲಿಲ್ಲ. ಅವನ ಶಿಕ್ಷಣ ವಿದೇಶದಲ್ಲೇ ಮುಗಿಸಿದ್ದ. ಇನ್ನು ಒಂದು ವಾರದಲ್ಲಿ ನಿಶ್ಚಿತಾರ್ಥ ಅಂದಾಗ ಅಪ್ಪನಿಗೆ ಅಪಘಾತವಾಯಿತು. ಆಮೇಲೆ ಅಗಸ್ತ್ಯನಿಗೆ ನನ್ನನ್ನು ಮದುವೆ ಆಗೋದು ಇಷ್ಟವಿಲ್ಲ ಅಂತ ವಿಷಯ ಬಂತು. ಅದಕ್ಕೆ ನಾನೇನು ಬೇಸರ ಪಡಲಿಲ್ಲ, ಅದೇ ಒಳ್ಳೆಯದಾಯಿತು ಅಂತ ಅಂದ್ಕೊಂಡೆ. ನಾನು ಮದುವೆ ಮಾಡ್ಕೊಂಡು ಹೋದರೆ ಅಪ್ಪನನ್ನು ಯಾರು ನೋಡ್ಕೊಳ್ತಾರೆ? ಆದರೆ ನಾನು ಅವನನ್ನು ಯಾವತ್ತೂ ನೋಡಲಿಲ್ಲ. ನನ್ನಪ್ಪ ನನಗೆ ಉತ್ತಮ ಆಯ್ಕೆ ಕೊಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನನ್ನ ಮದುವೆಯ ನಿರ್ಧಾರವನ್ನು ಕೂಡ ನನ್ನ ಅಪ್ಪನಿಗೆ ಬಿಟ್ಟಿದ್ದೆ. ನಮಗೆ ಆಸ್ತಿ ಇದ್ದಾಗ ನನ್ನನ್ನು ಮದುವೆ ಆಗೋಕೆ ಒಪ್ಪಿದ್ದ ಜನರು ಏನು ಇಲ್ಲದಾಗ ಬೇಡ ಅಂದರು. ಹೊಸದಾಗಿ ಅವನ ಮನೆಗೆ ಹೋದಾಗ ಅವನ ಕುಟುಂಬದ ಫೋಟೋ ನೋಡಿದೆ. ಆಗ ಅರ್ಥ ಆಯಿತು, ಅಪ್ಪ ನೋಡಿದ್ದ ಮದುವೆ ಹುಡುಗ ಅಗಸ್ತ್ಯ ಅಂತ. ಅವನಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಈಗ ಶೂನ್ಯವಾದ್ರಿಂದ ನನ್ನನ್ನು ಕೀಳಾಗಿ ನೋಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಅವನು ಒಳಗೆ ಬಂದ. ಅವನನ್ನು ನೋಡಿದರೂ ಸೈಲೆಂಟಾಗಿ ತಲೆ ಕೆಳಗೆ ಹಾಕಿದೆ. ಬಾಗಿಲನ್ನು ಲಾಕ್ ಮಾಡಿ ಅಗಸ್ತ್ಯ ನನ್ನ ಕಡೆ ಬಂದ. ಕ್ಷಮಿಸು ಅಂದ. ಸಣ್ಣದಾಗಿ ತಲೆ ಎತ್ತಿ ನೋಡಿದೆ. ತಕ್ಷಣ ಎದ್ದು ನಿಂತೆ. ಅವನಿಗೆ ಅವಕಾಶ ಕೊಟ್ಟಿದ್ದು ನನ್ನ ತಪ್ಪು ಅಂತ ಅನ್ನಿಸ್ತು. ಏನು ಮಾತಾಡದೆ ಅವನ ಪಕ್ಕದಿಂದ ಹೋಗ್ತಿದ್ದಾಗ ನನ್ನ ಮುಂಗೈ ಹಿಡಿದು ಹಿಂದಕ್ಕೆ ಎಳೆದ. ಅವನಿಗೆ ಅಂಟ್ಕೊಂಡೆ. ಆಶ್ಚರ್ಯ ಮತ್ತು ಗೊಂದಲಗಳಿಂದ ತಲೆ ಎತ್ತಿ ಅವನನ್ನು ನೋಡಿದೆ. ನನಗೆ ನೀನಿಷ್ಟ ಅಂದ. ನನ್ನ ಕಣ್ಣುಗಳು ತಕ್ಷಣ ದೊಡ್ಡದಾದವು. ಅವನ ಕೈ ನನ್ನ ಸೊಂಟವನ್ನು ಸುತ್ಕೊಂತು. ಆದರೆ ನೀನು ನನಗಿಷ್ಟ ಇಲ್ಲ ಅಂದ. ಅವನು ಏನು ಹೇಳ್ತಿದ್ದಾನೋ ಒಂದು ಚೂರು ಕೂಡ ಅರ್ಥ ಆಗಲಿಲ್ಲ. ನಾನು ಯಾವಾಗಲೂ ನಿನ್ನನ್ನು ಪ್ರೀತಿಸ್ತಲೇ ಇರ್ತೇನೆ, ಅದೇ ಸಮಯದಲ್ಲಿ ನಿನ್ನನ್ನು ದ್ವೇಷಿಸುತ್ತಲೂ ಇರ್ತೇನೆ. ನಾನು ನಿನ್ನನ್ನು ದ್ವೇಷಿಸ್ತೀನಿ ಅಂತ ತನ್ನ ಕೋಪ ತೋರಿಸೋ ಹಾಗೆ ನನ್ನ ಸೊಂಟದ ಮೇಲಿನ ಹಿಡಿತವನ್ನು ಬಿಗಿಗೊಳಿಸ್ದ. ನಾನು ಸುರುಳಿಯಾಗ್ಬಿಟ್ಟೆ. ಅವನ ಮಾತುಗಳ ಅರ್ಥ ನನಗೆ ಗೊತ್ತಾಗಲಿಲ್ಲ. ಯಾಕೆ ನನಗಿಷ್ಟ ಇಲ್ಲ? ನಾನೇನು ಮಾಡಿದೆ ನಿಮಗೆ ಅಂತ ಅವನ ಹಿಡಿತದಿಂದ ಆಗ್ತಿದ್ದ ನೋವನ್ನು ಅನುಭವಿಸುತ್ತಾ ಕೇಳಿದೆ. ಏನು ಗೊತ್ತಿಲ್ಲದ ಮುಗ್ದೆ ಹಾಗೆ ಮಾತಾಡಬೇಡ, ನಾನು ನಿನ್ನನ್ನು ದ್ವೇಷಿಸ್ತೀನಿ ಮಿಸ್ ಶ್ರೀಧಾ ಅಂತ ನನ್ನ ಕಡೆ ಕೋಪದಿಂದ ನೋಡ್ದೆ. ನಾನೇನು ಮಾಡಿದೆ ಸರ್? ಕಣ್ಣುಗಳಲ್ಲಿ ನೀರು ಬರ್ತಿತ್ತು, ಅದನ್ನು ಒರೆಸ್ಕೊಳ್ಳೋದಕ್ಕೂ ಮರೆತು ಬಿಟ್ಟೆ. ನನ್ನನ್ನು ನಿನ್ನ ಕಡೆ ತಿರುಗಿಸ್ಕೊಳ್ಳೋಕೆ ಪ್ರಯತ್ನಿಸ್ತಿದೀಯಾ ಅಂದ. ಆ ಮಾತುಗಳಿಗೆ ನನ್ನ ಕಣ್ಣುಗಳು ಕೆಂಪಾದವು. ಅವನ ಕೆನ್ನೆಗೆ ಹೊಡೆದೆ. ಏನು ಮಾತಾಡ್ತಿದ್ದೀರಾ ನೀವು? ನಾನು ನಿಮ್ಗೆ ಹಾಗೆ ಕಾಣ್ತಾ ಇದ್ದೀನಾ? ಈ ಮಳೆ, ಈ ಕೋಣೆ, ಈ ಸೀರೆ, ಇದಕ್ಕೆಲ್ಲ ಕಾರಣ ನಾನಾ? ಹೇಗನ್ನಿಸ್ತು ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ? ಛೀ, ಅಷ್ಟು ಅಗ್ಗವಾಗಿ ಕಾಣ್ತಾ ಇದ್ದೀನಾ ನಾನು?
ನಿಮಗಿರುವಷ್ಟು ಆಸ್ತಿ, ಸ್ಥಾನಮಾನ ನನಗಿಲ್ಲ ಅನ್ನೋ ಕಾರಣಕ್ಕೆ ಹೀಗೆ ನನ್ನ ಬಗ್ಗೆ ಮಾತಾಡ್ತಿದ್ದೀರಾ? ನೀವು ಯಾವತ್ತಾದರೂ ನೋಡಿದ್ದೀರಾ ನಾನು ಹಾಗೆ ನಡೆದುಕೊಳ್ಳೋದು? ನನ್ನ ಕೆಲಸ ಏನೋ ನಾನು ನೋಡಿಕೊಂಡು ನನ್ನ ಪಾಡಿಗೆ ನಾನಿರ್ತೀನಿ. ನೀವೇ ನನ್ನ ಪ್ರತಿ ಸಲ ಕರೆದು ತೊಂದರೆ ಕೊಡ್ತೀರಿ. ಒಪ್ಪಂದಕ್ಕೆ ಸಹಿ ಮಾಡಿದ್ದೀನಲ್ಲ ಅಂತ ಸುಮ್ಮನಿದ್ದೆ, ಇಲ್ಲವಾದರೆ ಯಾವಾಗಲೂ ಕೆಲಸ ಬಿಟ್ಟು ಹೋಗ್ತಿದ್ದೆ. ನೀವು ನನಗೆ ಕೆಲಸ ಕೊಟ್ಟು ನನ್ನ ಕಷ್ಟದಲ್ಲಿ ಸಹಾಯ ಮಾಡಿದ್ದೀರಿ ಅಂತ ನಿಮ್ಮ ಮೇಲೆ ಕೃತಜ್ಞತೆ ಇತ್ತು. ಇವತ್ತು ನೀವು ಮಾತಾಡಿದ ಮಾತುಗಳನ್ನ ಕೇಳಿದರೆ ಸಾಯಬೇಕು ಅನ್ನಿಸ್ತಿದೆ. ಯಾರು ನಿಮ್ಮನ್ನು ನಿಮ್ಮ ಜೊತೆಗೆ ನನ್ನನ್ನು ಮೀಟಿಂಗ್ಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದು? ನಾನಾ? ಹಾಂ, ನೀವು ಎಷ್ಟೇ ಬೈದರೂ ಕೋಪ ಮಾಡಿಕೊಂಡ್ರು ನಾನೇನು ಮಾತಾಡಲಿಲ್ಲ. ಇವತ್ತು ನೀವು ನನ್ನ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಿದ್ದೀರಿ. ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ. ಮೊನ್ನೆ ನಿಮ್ಮನೆಗೆ ಬಂದಾಗಲೂ ಹೀಗೆ ಮಾತಾಡಿದ್ರಿ ಅಂತ ಕೆಟ್ಟ ಕೆಲಸ ಏನು ಮಾಡಿದ್ದೀನಿ ನಾನು ಅಂತ ಗಟ್ಟಿಯಾಗಿ ಕೇಳಿದೆ. ಅವನ ಕೈಯಲ್ಲಿದ್ದ ನನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡೆ. ನೀನು ಸುಮ್ಮನೆ ಇರು ಅಂತ ಜೋರಾಗಿ ಕೂಗ್ದ. ನಾನು ಬೆಚ್ಚಿ ಬಿದ್ದೆ. ಯಾಕೆ ಅಂತ ನಿನಗೆ ಗೊತ್ತಿದೆ, ಗೊತ್ತಿಲ್ವಾ ಅಂತ ನನ್ನ ಭುಜದ ಹತ್ತಿರ ಒತ್ತಿ ಹಿಡ್ದ. ನೇರವಾಗಿ ಅವನ ಕೈ ನನ್ನ ಭುಜವನ್ನು ತಾಕಿ ಅಲ್ಲಿ ನೋವು ಶುರುವಾಯಿತು. ಕಣ್ಣೀರಿನಿಂದ ಅವನನ್ನು ನೋಡಿದೆ. ನನಗೆ ನೀನಿಷ್ಟ, ಮನೆಯಲ್ಲಿ ನಿನ್ನ ಬಗ್ಗೆ ಹೇಳಿದೆ. ನಮ್ಮಪ್ಪ ನಿಮ್ಮಪ್ಪನ ಹತ್ರ ಮದುವೆ ಬಗ್ಗೆ ಮಾತಾಡಿದ್ರು, ಆದರೆ ನೀನೇನು ಮಾಡಿದೆ ಅಂತ ಕೆಂಪಾದ ಕಣ್ಣುಗಳಿಂದ ಪ್ರಶ್ನಿಸ್ದ. ನಾನೇನು ಮಾಡಿದೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಅವನ ಮಾತುಗಳಿಗೆ ನೋವುಗೊಂಡ ನನ್ನ ಮನಸ್ಸು ಕಣ್ಣುಗಳಿಂದ ನೀರನ್ನು ಹೊರ ಹಾಕ್ತಿತ್ತು. ಮೊದಲು ನಾನಂದರೆ ಇಷ್ಟ ಇಲ್ಲ ಅಂತ ಹೇಳಿ ಆಸ್ತಿ ಎಲ್ಲ ಹೋಗಿ ರಸ್ತೆಗೆ ಬಂದ ನಂತರ ನನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ತೀಯಾ? ಇಲ್ಲಿ ಅರ್ಥ ಆಗುತ್ತೆ ನೀನೇನು ಅಂತ ಅಂತ ಇನ್ನೂ ತನ್ನ ಹಿಡಿತ ಬಿಗಿಗೊಳಿಸ್ದ. ಅವನು ಹೇಳ್ತಿರೋದು ಏನು ನನಗೆ ಅರ್ಥ ಆಗ್ತಿಲ್ಲ. ಅಸಲಿಗೆ ಇದೆಲ್ಲ ಏನು ಅಂತ ಗೊತ್ತಾಗ್ತಿಲ್ಲ. ನಮ್ಮಪ್ಪ ಒಂದೇ ಒಂದು ಸಲ ನನ್ನ ಕೇಳಿದರು, ಅಗಸ್ತ್ಯನ ಹೆಸರು ಕೇಳಿ ಅವನನ್ನು ಮದುವೆ ಆಗೋದು ಇಷ್ಟನಾ ಅಂತ. ನನ್ನ ಅಪ್ಪನಿಗೆ ಇಷ್ಟ ಅಂತ ಹೇಳಿ ಕಾಲೇಜ್ಗೆ ಹೋಗಿದ್ದೆ. ಆಮೇಲೆ ಅವರಿಗೂ ಇಷ್ಟವೇ ಅಂತ ಆ ದಿನ ಸಾಯಂಕಾಲ ಅಪ್ಪ ಹೇಳಿದರು. ಇದಕ್ಕಿಂತ ಹೆಚ್ಚೇನು ನನಗೆ ಗೊತ್ತಿಲ್ಲ. ಅಗಸ್ತ್ಯನ ಮಾತುಗಳನ್ನು ಕೇಳುತ್ತಾ ನಾನು ಹಾಗೆ ಯಾವಾಗ ಹೇಳಿದೆ ಅಂತ ಯೋಚಿಸಿದ್ರು ನೆನಪಿಗೆ ಬರಲಿಲ್ಲ. ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೀಯಲ್ಲ, ಅದಕ್ಕಾಗಿಯೇ ನೀನು ನನಗೆ ಇಷ್ಟ ಇಲ್ಲ. ಆದರೆ ನಿನ್ನನ್ನು ನನ್ನ ಹೆಂಡತಿಯನ್ನಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಅದೃಷ್ಟವಶಾತ್ ನೀನು ಏನು ಅಂತ ನನಗೆ ಮೊದಲೇ ಗೊತ್ತಾಯಿತು. ನಿನ್ನನ್ನು ನೋಡಿದಾಗಲೆಲ್ಲ ನಿನ್ನ ಮೇಲೆ ಎಷ್ಟು ಪ್ರೀತಿ ಇರ್ತಿತ್ತೋ ಅಷ್ಟೇ ಕೋಪ ಮತ್ತು ದ್ವೇಷ ಬರ್ತಿತ್ತು. ನನ್ನ ಮನಸ್ಸಿನ ಸಲುವಾಗಿ ನಿನ್ನನ್ನು ನನ್ನ ಹತ್ತಿರ ಇಟ್ಕೊಂಡೆ. ನನ್ನ ಅಹಂಕಾರ ತೃಪ್ತಿಪಡಿಸ್ಕೊಳ್ಳಲು ನಿನ್ನ ಮೇಲೆ ಕೋಪ ತೋರಿಸ್ತಿದ್ದೇನೆ ಅಷ್ಟೇ ಅಂತ ಗಟ್ಟಿಯಾಗಿ ಹೇಳ್ದ.
ಅವನು ನನ್ನ ಬಗ್ಗೆ ಇಟ್ಕೊಂಡಿದ್ದ ಅಭಿಪ್ರಾಯಕ್ಕೆ ನನಗೆ ತಲೆ ಸುತ್ತಿದಂತಾಯಿತು. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ಸಂಪೂರ್ಣವಾಗಿ ಅರ್ಥವಾಯಿತು. ಬಾಯಿಗೆ ಕೈ ಅಡ್ಡ ಹಿಡಿದು ಅಳುತ್ತಿದ್ದೆ. ನನ್ನೊಂದಿಗೆ ಮದುವೆ ಸಮ್ಮತಿಸಿ ನನ್ನ ಮನೆಗೆ ಮತ್ತೆ ಮತ್ತೆ ಸುದ್ದಿ ಕಳಿಸಿ ನಿನ್ನ ಮನೆಗೆ ಯಾರನ್ನೋ ಕರೆಸ್ಕೊಳ್ತಿದೀಯಾ ಅಂತಿದ್ದ ಅಗಸ್ತ್ಯನ ಮಾತುಗಳಿಗೆ ನನ್ನ ಮೆದುಳು ಗಟ್ಟಿಯಾಯಿತು. ಅವನು ನನ್ನನ್ನು ಇಷ್ಟು ಅಗ್ಗವಾಗಿ ನೋಡ್ತಾನೆ ಅಂತ ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ನಾನು ನಿನ್ನನ್ನು ದ್ವೇಷಿಸ್ತೀನಿ ಮಿಸ್ ಶ್ರೀಧಾ ಅಂತ ಜೋರಾಗಿ ಕೂಗ್ದ. ಮತ್ತೆ ಹತ್ತು ನಿಮಿಷದ ನಂತರವೇ ನನಗೆ ಪ್ರಜ್ಞೆ ಬಂದಿದ್ದು. ನನ್ನನ್ನು ಇಷ್ಟು ದ್ವೇಷಿಸುತ್ತಿರುವ ಅವನ ಹತ್ತಿರ ಇರಲು ಸಾಧ್ಯವಾಗಲಿಲ್ಲ. ನಿನಗೆ ಹೇಗೂ ನನ್ನ ಹತ್ರ ಕೆಲಸ ಮಾಡೋದು ಇಷ್ಟ ಇಲ್ವಲ್ಲ, ನಾಳೆಯಿಂದ ನನ್ನ ಆಫೀಸಿಗೆ ಬರಬೇಡ, ನಿನಗೆ ಬರಬೇಕಾದ ಹಣನ ಸೆಟಲ್ ಮಾಡ್ತೀನಿ ಅಂದ. ನನ್ನ ಧ್ವನಿ, ನನ್ನ ಮನಸ್ಸು, ನನ್ನ ಮೆದುಳು ಮೌನಕ್ಕೆ ಜಾರಿದ್ವು. ಅವನಿಗೆಷ್ಟೇ ಹೇಳಿದರೂ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಅಸಲಿಗೆ ನಾನು ಹಾಗೆ ಯಾವತ್ತೂ ಹೇಳಿಲ್ಲ. ಸರಿ ಸರ್, ನಿಮ್ಮಿಷ್ಟದ ಪ್ರಕಾರವೇ ಮಾಡೋಣ, ಆದರೆ ನೀವು ಅಂದ್ಕೊಂಡಿರೋದು ಬೇರೆ ಅಂತ ಸರಿ ಹೇಳೋಕೆ ಪ್ರಯತ್ನಿಸ್ತಿದ್ದೆ. ಇನ್ನೂ ನನ್ನನ್ನು ನಂಬಿಸಲು ನೋಡ್ತಿದ್ಯಾ ಅಂತ ಜೋರಾಗಿ ಕೂಗ್ದ. ನನ್ನ ಕೆನ್ನೆ ಎರಡನ್ನು ಗಟ್ಟಿಯಾಗಿ ಒತ್ತಿ ಹಿಡಿದು ನನ್ನ ಕಣ್ಣಿಗೆ ಕಾಣಿಸ್ಬೇಡ, ನಿನ್ನನ್ನು ನೋಡಿದ್ರೆ ದ್ವೇಷ ಅನ್ನಿಸ್ತಿದೆ ನನಗೆ. ನಿನ್ನಂಥ ಹುಡುಗಿಯನ್ನು ಹೇಗೆ ಇಷ್ಟಪಟ್ಟನೋ ನನಗೆ ಗೊತ್ತಾಗ್ತಾ ಇಲ್ಲ. ನೀನು ನನ್ನ ಕಣ್ಣುಗಳ ಮುಂದೆ ಇರುವ ಪ್ರತಿ ಕ್ಷಣ ನೀನು ನೋವು ಪಡ್ತಿದ್ರೆ ನನಗೆ ನೋವಾಗುತ್ತೆ. ಕೋಪ ತೋರಿಸ್ತಿದ್ದೇನೆ ಅಂದ್ಕೊಂಡು ನಿನ್ನ ಮೇಲೆ ಪ್ರೀತಿ ತೋರಿಸ್ತಿದ್ದೇನೆ. ನನ್ನ ಜೀವನದಿಂದ ದೂರ ಹೋಗು ಅಂತ ಎರಡು ಕ್ಷಣ ನಿಂತು ನಾನು ನಿಜವಾಗಿಯೂ ನಿಜವಾಗಿಯೂ ನಿನ್ನ ದ್ವೇಷಿಸ್ತೀನಿ ಮಿಶ್ರಿದ ಅಂತ ಹೇಳುತ್ತಲೇ ಇದ್ದ. ಕತೆ ಮುಂದುವರಿಯುತ್ತೆ. Thank you so much for watching.